ಸರ್ ನಮಗೆ ಫಸ್ಟ್ ಏನೂ ಗೊತ್ತಿಲ್ಲ, ಇಪ್ಪತ್ತು ವರ್ಷ ಸುಮ್ಮನೆ ಮುನ್ಮಾರಿ ಮಾಡಿ ಮಾಡ್ಕೋತ ಬಂದ್ವಿ ಸರ್.
ಹಾಂ ರೀ.
ಆದರೆ ಯಾವಾಗ ನಾವು ಕೆ ವಿ ಕೆ ಹೋಗಿದ್ದೀವಿ, ರಾಜು ತೆಗ್ಗಳಿಗೆ ಸರ್ ಭೇಟಿ ಆದೇವಿ, ಆವಾಗಿನ ಹಿಡಿದು ನಾವು ಎಲ್ಲ ಜನರು ಪರಿಚಯ ಆಗಿದ್ದಾರೆ ಸರ್. ಅವ್ರಿಂದೆಲ್ಲ ಗೊಬ್ಬರ ಕೊಡ್ ಕೊಡ್ತಾ ಇರ್ತೀವಲ್ಲ ಸರ, ಸುಮ್ಮ ಅಲ್ಲೊಂದು ಇಲ್ಲೊಂದು ಚೆಂಡು ಹಚ್ಚೋದ್ರಾಯ್ತು, ಅದ್ರ ಜೊತೆ ಚೆಂಡುನೂ ಬೆಳೀತದೆ ಅಂತೇಳಿ ನಾವು ಮಾಡಿದೆ ಸರ್.
ಹಾಂ ರೀ. ಹಾಂ ರೀ. ಹಾಂ ಹಾಂ.
ಮಿಶ್ರ ಬೆಳೆ ಅಂತೇಳಿ ಮಾಡಿದೆ ಸರ್.
ಕಲ್ಲಂಗಡಿ ಜೊತೆಗೆ ಚೆಂಡು ಹೂವು ಮಾಡೀರಿ.
ಚೆಂಡು ಹೂವನ್ನು ಮಾಡಿದೆ ಸರ್.
ದನಗಳಿಗೆ ಕಣ್ಕಿನ.
ಯಾಕಂದ್ರೆ ಒಂದು ಕೂಡು ಕುಟುಂಬದಲ್ಲಿ ಹದಿನಾಲ್ಕು ಜನ ಇದ್ದೇವೆ ಸರ್ ನಮ್ಮ ಮನ್ಯಾಗ.
ಹಾಂ ಹಾಂ.
ವರ್ಷಿಗೆ ಹನ್ನೆರಡು ಚೀಲ ಬೇಕು ರೀ ಸರ್ ನಮಗೆ.
ಹೌದು ಹೌದು.
ಹಾಂ ರೀ. ನಾವು ಎಲ್ಲಿ ಮಾರಲ್ಲ, ಮಾರಾಟ ಮಾಡಲ್ಲ ಸರ್.
ಹಾಂ ಹಾಂ ಹಾಂ.
ಗೋಧಿ ಆಯಿತು, ಜೋಳ ಆಯಿತು, ಮನೆಗೆ ಬೇಕೇ ಸರ್.
ಹಾಂ, ಮನೆಗೆ ಬೇಕಾಗ್ತದೆ.
ಹಾಂ. ಜೂನ್ ಕಟ್ ಮಾಡಿದ್ರೆ ಎಂಟನೇ ತಿಂಗ್ಳಿಗೆ ಸ್ಟಾರ್ಟ್ ಆಯ್ತು ಸರ್ ಅದು. ಇಲ್ಲಿ ತನಕ ಐದು ಲಕ್ಷ ರೂಪಾಯಿ ಆಗಿದೆ ಸರ್.
ಮೂವತ್ತು ಗುಂಟೆ ಒಳಗೆ ರೀ.
ಮೂವತ್ತು ಗುಂಟೆ ಒಳಗೆ.
ನಿಜವಾಗ್ಲೂ ಯಾರು ನಂಬಲ್ರಿ ಸರ್?
ನಿಜವಾಗ್ಲೂ ಯಾರು ನಂಬಲ್ಲ. ಆದರೆ ನಾವು ನಂಬಬೇಕಾದ್ರೆ ನಮ್ಮಲ್ಲಿ ಎಲ್ಲ ಅದ್ರ ರಿಸಿಪ್ಟ್ ಇಟ್ಟಿನ ಸರ್, ಚೀಟಿ ಮಾರ್ಕೆಟ್ ಹೋಗಿದ್ದು.
ಹಾಂ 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 ಹಾಂ.
ಯಾರನ್ನೂ ಬಂದ್ ಮಾಡ್ಬೋದು ಸರ್ ಯಾವಾಗಲೂ.
ಓಕೆ ಸರ್. ಇಪ್ಪತ್ತೊಂದು ವರ್ಷದಿಂದ ಹೂವಿನ ಕೃಷಿ ಮಾಡ್ತಾ ಇದ್ದೀರಿ.
ಹೂವಿನ ಕೃಷಿ ಮಾಡಿ ಸರ್.
ಯಾವ್ಯಾವ ಹೂಗಳು ಬೆಳಿತೀರಿ ಸರ್ ಒಟ್ಟು?
ನಾನು ಗುಲಾಬಿ ಬೆಳೆದೀನಿ ರೀ, ಸೇವಂತಿ, ಸುಗಂಧರಾಜ, ಚೆಂಡು, ಜರ್ಮನ್.
ಹಾಂ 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 ಹಾಂ.
ಫಸ್ಟ್ ಮಾಡಿದ್ದು ಜರ್ಮನ್ ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುವು. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಶಾಬಾದ್ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷ ಕೃಷಿಕರನ್ನ ಭೇಟಿಯಾಗಕ್ಕೆ ಬಂದಿದ್ದೀವಿ. ಆ, ಪುಷ್ಪ ಕೃಷಿಯಲ್ಲಿ ಪ್ರಸಿದ್ಧಿಯಾಗಿದ್ದಾರೆ. ಆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ನನ್ನ ಹೆಸರು ಸಿದ್ದು ಅಂತೇಳಿ, ದೇವಂತಿಂಗೂರು ಗ್ರಾಮ, ಶಾಬಾದ್ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ಸರ್. ಸರ್, ಇಲ್ಲಿ ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ಇಲ್ಲಿ ಆರು ಎಕರೆ ಇದೆ ಸರ್.
ಆರು ಎಕರೆ ಟೋಟಲ್ ಹೊಲ ಸರ್?
ಟೋಟಲ್ ಹನ್ನೆರಡು ಎಕರೆ ಇದೆ
ಹನ್ನೆರಡು ಹನ್ನೆರಡು ಎಕರೆಯಲ್ಲಿ ಏನೇನು ಬೆಳೆಯನ್ನು ಬೆಳಿತೀರಿ ಸರ್ ನೀವು?
ಸರ್. ನಾವು ಹನ್ನೆರಡು ಎಕರೆಯಲ್ಲಿ ಪಪ್ಪಾಯಿ ಮಾಡಿದ್ದೇವೆ ರೀ. ಆಮೇಲೆ ಗುಲಾಬಿ ಹೂವು, ಸೇವಂತಿ ಹೂವು, ಚೆಂಡು ಹೂವು, ಕಲ್ಲಂಗಡಿ ಇವೆಲ್ಲ ಬೆಳಿತೀವಿ ಸರ್.
ಹಾಂ ಹಾಂ. ಹಣ್ಣು ತರಕಾರಿ ಮುಖ್ಯವಾಗಿ.
ಹಣ್ಣು ತರಕಾರಿ ಹಾಂ ಮುಖ್ಯ.
ಒಣ ಬೇಸಾಯದಲ್ಲಿ ಏನೇನು ಮಾಡ್ತೀರಿ ಸರ್?
ಒಣ ಬೇಸಾಯ ತೊಗರಿ, ಜೋಳ, ಗೋಧಿ.
ಹಾಂ ರೀ. ಅದಂತೂ ನಮ್ಗೆ ಕಾಯಂ ರೀ.
ಹಾಂ, ಅದೊಂದು ಕಾಯಂ ರೀ.
ಹಾಂ ಹಾಂ. ಅದೆಷ್ಟು ಎಕರೆ ಮಾಡ್ತೀರಿ ವರ್ಷ?
ಅದೊಂದು ಹತ್ತು ಹನ್ನೆರಡು ಎಕರೆ ಆ ಥರ ಯಾವ್ದು ಅಂದ್ರೆ ಲೀಸಿಂಗ್ ಹಾಕೋತೀವಲ್ಲ ರೀ, ಅದೊಂದು ಅದೆಲ್ಲ ಸೇರಿ ಮಾಡ್ತೀವಿ.
ಹಾಂ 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 ಹಾಂ. ಸರ್, ದನಗಳು ಎಷ್ಟು ರೀ?
ದನಗಳು ಒಂದು ಎಂಟು ಅವ ರೀ, ಎರಡು ಎತ್ತು ಅವ ರೀ.
ಎರಡು ಎತ್ತವ ರೀ. ಹಸುಗಳವೇನು ಸರ್?
ಹಸುಗಳವ ರೀ.
ಹಾಂ ಹಾಂ ಹಾಂ.
ಹ್ಞೂ.
ಈ ಮುಖ್ಯವಾಗಿ ತೋಟಕ್ಕೆ ಗೊಬ್ಬರ ಔಷಧಿಗಳು ಯಾವ ಥರ ತಯಾರು ಮಾಡ್ಕೊಂತೀರಿ?
ಈ ನಮ್ಮ ಈ ಹುಡುಗ ಬಂದಮೇಲೆ ಬೈ ಬೆಂಗ್ಳೂರ್ಕಿದ್ರಿ ಅವರು.
ಹಾಂ
ಬೆಂಗ್ಳೂರ್ಕಿದ್ದ ಆಮೇಲೆ ಅವ್ರು ಲಾಕ್ಡೌನ್ ಇತ್ತಲ್ಲ ರೀ, ಲಾಕ್ಡೌನ್ ಬಂದಮೇಲೆ ಇವ್ನು ಬಂದಮೇಲೆ ಜೀವಾಮೃತ, ಆಮೇಲೆ ಗೋಕುಂಬ್ರ ಗೋಕುಂಬ್ರದ ಅಂತ ಇವೆಲ್ಲ ಮಾಡಿ, ಮತ್ತು ಆಮೇಲೆ ಸಗಣಿ ಇದಲ್ಲ ರೀ, ಇವೆಲ್ಲ ಹಾಕ್ತೀವಿ ರೀ ಗೊಬ್ಬರ.
ಹಾಂ ರೀ. ಹಾಂ. ಗೋಕೃಪಾಮೃತ. ಹಾಂ ರೀ. ಹಾಂ ಹಾಂ ಹಾಂ.
ಆಮೇಲೆ ರಾಸಾಯನಿಕ ಬೆಳೆಸ್ತೀವಿ ರೀ, ಅದನ್ನು ಎಲ್ಲ ಬೆಳೆಸ್ತಾರೆ.
ಹಾಂ, ಕಡಿಮೆ ಪ್ರಮಾಣದಲ್ಲಿ ರಾಸಾಯನಿಕ ಬಳಸ್ತೀರಿ.
ಹ್ಞೂ ಹಾಂ ಬೆಳೆಸ್ತೀವಿ.
ಹಾಂ ಹಾಂ. ಈ ಎರೆಹುಳ ಗೊಬ್ಬರ ಎಲ್ಲ ತಯಾರು ಮಾಡ್ಕೊಂತೀರಾ ಸರ್?
ಹಾಂ, ತಯಾರು ಮಾಡಿದ್ದಾರೆ ಹಾಂ
ಹಾಂ ಹಾಂ. ಯಾವ ಥರ ಇದೆ, ಏನೇನು ಮಾಡಿದ್ರೆ ಎಲ್ಲ ತೋರಿಸ್ತಾ ಹೋಗಿ ಸರ್.
ಹಾಂ, ಓಕೆ ಸರ್.
ನಾನು ಆಕಾಶ್ ಅಂತೇಳಿ, ಇವ್ರು ನಮ್ಮ ಚಿಕ್ಕಪ್ಪ.
ಹಾಂ ಹಾಂ.
ಮೊದಲು ನಾವು ಒಣ ಬೇಸಾಯ ಜಾಸ್ತಿ ಮಾಡ್ತಾಯಿದ್ವಿ.
ಹಾಂ ಸರ್.
ಅದಾದಮೇಲೆ ಹೂವು ಬೆಳಿತಿದ್ವಿ.
ಹಾಂ
ಅದ್ರಿಂದ್ಕಿಂತ ಮುಂಚೆನೇ ನಾವು ಒಣ ಬೇಸಾಯಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ವಿ.
ಹಾಂ
ಇವಾಗ ಜಾಸ್ತಿ ಅಂದರೆ ಹಣ್ಣು ಬೆಳೆಯೋಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ.
ಮುಂಚೆ ಎಲ್ಲ ತೊಗರಿ, ಜೋಳ ಅದೆಲ್ಲ ಇತ್ತು.
ನಾವು ಬೆಂಗಳೂರಿಂದ ಬಂದಮೇಲೆ ಲಾಕ್ಡೌನ್ ಆಗಿತ್ತು. ಲಾಕ್ಡೌನಿಂದ ಬಂದಮೇಲೆ ಏನಾದರೂ ಮಾಡ್ಕೋಬೇಕು, ಸುಮ್ಮನೆ ಮನೇಲಿ ಕೂತು ಏನು ಮಾಡ್ಬೇಕು ಅಂಥೇಳಿ ಪಪ್ಪಾಯ ಬೇಸಾಯ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ
ಪಪ್ಪಾಯ ಸ್ಟಾರ್ಟ್ ಮಾಡಿದ್ಮೇಲೆ ಮೂರು ಎಕರೆ ಪಪ್ಪಾಯ ಹಾಕಿದ್ವಿ.
ಹಾಂ ರೀ.
ಒಳ್ಳೆ ಇಳುವರಿ ಬಂತು. ಅದಾದಮೇಲೆ ಹಾಗೆ ಕಲ್ಲಂಗಡಿ ಮಾಡಿದ್ವಿ. ಒಟ್ಟಿನಲ್ಲಿ ಹಣ್ಣು ಹಾಗೆ ಅದೇ ಅದೇ ಥರನೇ ಹಾಗೆ ಕಂಟಿನ್ಯೂಸ್ ಆಗಿ ಎರಡು ಮೂರು ವರ್ಷ ಅದೇ ಥರ ಬೆಳೆದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ನಾವು ಅದು ಗೊಬ್ಬರ ಅಂತಂತಂದರೆ ಅದು ಗೊಬ್ಬರ ಸಲುವಾಗಿ ಸಗಣಿ ಮತ್ತು ಆಕಳದ್ದು ಗೋತ ಅದನ್ನು ಸ್ಟಾಕ್ ಮಾಡಿಕೊಂಡು ಅದರಿಂದ ಎರೆಹುಳ ಗೊಬ್ಬರ ಅದು ತಯಾರು ಮಾಡಿಕೊಂಡು ಅದನ್ನೇ ಭೂಮಿಗೆ ನಮ್ಮ ಭೂಮಿಗೆ ಕೊಟ್ಟು ಸ್ಟಾರ್ಟ್ ಮಾಡ್ತಾಯಿದ್ವಿ ಅಲ್ಲಿಂದ.
ಹ್ಞೂ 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 ಎಷ್ಟು ದನಗಳಿದಾವೆ ಸರ್ ಇಲ್ಲಿ?
ಸರ್ ನಮ್ಮ ಎಂಟು ಇದ್ದಾವೆ ಸರ್.
ಹಾಂ ಹಾಂ
ಅಂದರೆ ಇವಾಗ ಆಕಳ ಗೋತ ಏನು ಬರುತ್ತಲ್ಲ ಸರ್, ಈ ಥರ ನಾಲಿ ಮಾಡ್ಕೊಂಡಿದ್ವಿ.
ಹಾಂ ರೀ. ಓಹೋ.
ಇದರಿಂದ
ಇದು ಸ್ಟಾಕ್ ಆಗುತ್ತೆ.
ಇಲ್ಲಿ ಸ್ಟಾಕ್ ಆಗುತ್ತೆ ಸರ್.
ಹಾಂ ಹಾಂ
ಇಲ್ಲಿಂದ ನಾವು ತುಂಬಿಕೊಂಡು ಬ್ಯಾರಲ್ ತುಂಬಿಡ್ತೀವಿ, ಡ್ರಮ್ಮಲ್ಲಿ ಸ್ಟಾಕ್ ಮಾಡ್ತೀವಿ.
ಡ್ರಮ್ಮಲ್ಲಿ ಸ್ಟಾಕ್ ಮಾಡ್ತೇವೆ ರೀ. ಹಾಂ ಹಾಂ ಬೇಕಾದಾಗ ಬೇಕಾದಾಗ ಇದನ್ನು ಬಳಕೆಗೆ ತೊಗೊಂತೀರಿ.
ಹಾಂ, ಬಳಕೆ ಮಾಡ್ತೀವಿ.
ಹಾಂ ಹಾಂ ಹಾಂ
ಇಲ್ಲಿಂದ ಮತ್ತೆ ಜಾಸ್ತಿ ಆದಮೇಲೆ ಒಳಗಡೆ ಒಂದು ಕ್ಯಾನ್ ಇಟ್ಟಿದ್ದೀವಿ ಸರ್.
ಹಾಂ ರೀ.
ಅದರಲ್ಲಿ ನೆರಳಲ್ಲಿ ಅದನ್ನು ಇದು ಮಾಡಿ ಅಲ್ಲಿಂದ ಯೂಸ್ ಮಾಡ್ತೀವಿ ಸರ್.
ಹಾಂ ಓಕೆ.
ಅದೇ ರೀತಿ ಇದು ದನಗಳು ಮತ್ತು ಎತ್ತುಗಳಿಗೆ ಮೇವು ಸರ್.
ಹಾಂ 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 ಹಾಂ
ಇದು ನೇಪಿಯರ್ ಅಂಥೇಳಿ ತಳಿ. ಇದ್ರ ಜೊತೆ ನೀರು ನೀರು ಬಿಡ್ತಾ ಇರೋ ಟೈಮಲ್ಲಿ ನೀರಿನ ಜೊತೆ ಸ್ವಲ್ಪ ಗೋತ ಗೋಕೃಪಾಮೃತದ ಮತ್ತು ಜೀವಾಮೃತನೂ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿ ಬಿಡ್ತಾ ಇರ್ತೀವಿ.
ಹಾಂ ರೀ.
ಅದರಿಂದ ಇದು ಚೆನ್ನಾಗಿ ಬರುತ್ತೆ ಸರ್,
ನೋಡಿ ಸರ್, ಕಬ್ಬು ಅಂದಂಗೆ ಬಂದಿದೆ ಸರ್, ಕಬ್ಬು ಬಂದ.
ಹೌದು ರೀ, ಕಟಾವಾದಂಗೆಲ್ಲ ಸಿಗ್ತದೆ ರೀ.
ಹಾಂ, ತೆಗೆದು ಕೇಳ್ತಾರೆ ಇದು
ಸಿಗುತ್ತೆ ಸರ್.
ಹಾಂ ರೀ.
ಕಂಟೆ.
ನಲ್ವತ್ತೈ ಒಂದು ಸರ್ತಿ ಕಟಾವು ಮಾಡಿದ್ಮೇಲೆ ಮತ್ತೆ ಒಂದು ನಲ್ವತ್ತೈದು ದಿನಕ್ಕೆ ಮತ್ತೆ ಚೆನ್ನಾಗಿ ಎತ್ತರ ಆಗುತ್ತೆ ಸರ್, ಚೆನ್ನಾಗಿ ಬರುತ್ತೆ ಸರ್.
ಹಾಂ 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 ಈ ದನಗಳಿಗೇನು ತೊಂದರೆ ಇಲ್ಲ ರೀ ಮೇವಿಂದು?
ಏ ದನಗಳೇನು ತೊಂದರೆ ಇಲ್ಲ,
ಎತ್ತುಗಳು ಏನು ಸರ್ ತೊಂದರೆ ಇಲ್ಲ ಸರ್.
ಹ್ಞೂ
ಬ್ಯಾಸಿಗೆ ಪೂರ ಇದ್ರ ಮೇಲೆ ಇದು ಮಾಡ್ತೀವಿ ಸರ್.
ಮತ್ತು ಮತ್ತು ಹಸಿ ಹುಲ್ಲು ಅಂದ್ರೆ ಹೊಟ್ಟು ಕಣಿಕೆ ಎಲ್ಲ ಥರ ಇದೆ ಸರ್ ಮೇವು
ಹಸಿ
ಹಾಂ
ಎತ್ತು ದನಗಳಿಗೆ. ಗೌರ್ಮೆಂಟಿಂದ ನಮಗೆ ಕಲ್ಯಾಣ ಕರ್ನಾಟಕ ಸಂಪನ್ಮೂಲ ಕಡೆಯಿಂದ ನಮ್ಮದು ಸಮಗ್ರ ತೋಟಗಾರಿಕೆ ಇಲಾಖೆಯಿಂದ ನಮಗೆ ನಮ್ಮ ತೋಟ ಒಂದು ಚಾಯ್ಸ್ ಆಗಿತ್ತು ಸರ್.
ಹಾಂ ರೀ. ಹಾಂ
ಅದರಲ್ಲಿ ಎರೆಹುಳ ಗೊಬ್ಬರ ಘಟಕ ನಮ್ಗೆ ಕೊಟ್ಟಿರೋದು.
ಹಾಂ ಹಾಂ ಯಾವ ಥರ ಮಾಡ್ಕೊಂಡ್ರಿ ಸರ್ ಫಿಟ್ಟು?
ಅದರಲ್ಲಿ ಇದರ ಸರ್ ಇದು ನೋಡಿ ಗೌರ್ಮೆಂಟಿಂದ ಬಂದಿರೋದು ಇಪ್ಪತ್ತು ಫೀಟಿಂದ ಸರ್.
ಹಾಂ ರೀ.
ನಾವು ನಮಗೆ ಜಾಸ್ತಿ ಬೇಕು ಅಂಥೇಳಿ ನಲ್ವತ್ತು ಫೀಟ್ ಮಾಡಿದ್ವಿ ಸರ್ ಇದನ್ನು.
ನಲ್ವತ್ತು ಫೀಟ್ ಮಾಡೀರಿ.
ಹಾಂ,
ನೂರು ಫೀಟ್
ಒಂದೊಂದು ಫಿಟ್ಟು ಎಷ್ಟು ಫೀಟ್? ಹದಿನೈದು ಹದಿನೈದು ಫೀಟ್ ನಾವೇನು ಸರ್?
ಇಲ್ಲ, ಹತ್ತು ಹತ್ತು ಫೀಟ್ ನಾವ್ರಿ.
ಹತ್ತು ಹತ್ತು ಫೀಟಿಂದು ಇಪ್ಪತ್ತು ಇವು ನಾಲ್ಕಿದೆ ಸರ್.
ಹಾಂ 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 ಹ್ಞೂ ರೀ.
ಇದು ಎರೆಹುಳ ಗೊಬ್ಬರ. ಇದೆಲ್ಲ ಯಾವ ಥರ ಆಗಿದೆ ನೋಡಿರಿ ಸರ್, ಇದು ಸೇಮ್ ಚಪಾತಿ ಥರ ಆಗಿದೆ, ಚಪಾತಿ ಥರ.
ಹಾಂ ಹಾಂ ಹಾಂ
ಇದು ನಾವು ಏನು ಮಾಡಿದ್ವಿ, ಕಲ್ಲಂಗಡಿ ಹಾಕಿದ್ದೇವೆ ಸರ್.
ಹಾಂ ರೀ.
ಆಮೇಲೆ ಚೆಂಡು ಹೂವು ಇದೆ ರೀ.
ಹಾಂ
ಪೈಲೆ ಇಲ್ಲಿ ಮೊದಲೇ ಪಪ್ಪಾಯ ಮಾಡಿದ್ದೇವೆ ಸರ್.
ಈ ಪ್ಲಾಟಲ್ಲಿ ಪಪ್ಪಾಯ ಐತೇನು ಸರ್?
ಪಪ್ಪಾಯ ಮಾಡಿದೆ ಪಪ್ಪಾಯ ಮಾಡಿದ್ದೇವೆ. ಪಪ್ಪಾಯ ಏ ಭಾರಿ ನಂಬರ್ ಒನ್ ಇಳುವರಿ ಬಂತು ಸರ್ ಇದು ಎರೆಹುಳ ಗೊಬ್ಬರ ಹಾಕಿದ್ಮೇಲೆ.
ಹಾಂ ಹಾಂ ಹಾಂ
ಇದಾದಮೇಲೆ ಮತ್ತೆ ಕಲ್ಲಂಗಡಿ ಮಾಡಿದ್ದೇವೆ, ಅದೇ ಅದೇ ಎರೆಹುಳ ಗೊಬ್ಬರದಾಗ ಸರ್.
ಹಾಂ ಹಾಂ ಹಾಂ
ಅದಾದ ನಂತರ ಈಗ ಇದು ಎಲ್ಲ ತೆಗೆದ್ಮೇಲೆ ಇದು ಕಲ್ಲಂಗಡಿ ಹಾಕಿದ್ದಾರೆ ಸರ್. ಈಗ ಕಲ್ಲಂಗಡಿ ಒಳಗೆ ಮಿಶ್ರ ಬೆಳೆ ಚೆಂಡು ಹೂವನ್ನ ಹಾಕಿದ್ದಾರೆ ಸರ್.
ಹಾಂ ರೀ. ಹಾಂ
ಈಗ ನೋಡಿ ಸರ್ ಹೆಂಗೆ ಬಂದಿದೆ ಸರ್. ಎಲ್ಲ ಈಗ ಎಲ್ಲ ಈಗ ಬೆಳೆದವನ್ನ ಎಲ್ಲ ಕಸ ತೆಗಿತೀವಲ್ಲ ಸರ್, ಸದಿ ಅಂತ ಸದಿ ಅಂತ ಇರ್ತೀವಲ್ಲ, ಅವೆಲ್ಲ ತಂದು ಇಲ್ಲಿ ಹಾಕ್ತೀವಿ ಸರ್.
ಹಾಂ ರೀ. ಹಾಂ ಹಾಂ ಹಾಂ
ಹಾಕಿದ್ಮೇಲೆ ಮೇಲೆ ಏನು ಮಾಡ್ತೀರಿ, ಹೆಂಡಿ ರೆಡಿ ಹಾಕ್ತೀವಿ ಸರ್.
ಹಾಂ ರೀ.
ಹೆಂಡಿ ರೆಡಿ ಹಾಕಿದ್ಮೇಲೆ ಇದು ಏನು ಮಾಡ್ತೀರಿ ಸರ್, ಮೂರು ತಿಂಗಳಿಗೆ ರೆಡಿ ಆಗುತ್ತೆ ಸರ್.
ಹಾಂ ರೀ.
ಮೂರು ತಿಂಗ್ಳಿಗೆ ರೆಡಿ.
ಮಿನಿಮಮ್ ಇದು ಬರಬೇಕಾದ್ರೆ ನೂರು ಕ್ವಿಂಟಲ್ ಬರ್ತದೆ ಸರ್ ಅದು.
ಹ್ಞೂ, ಈ ಪಿಟ್ಟಿಂದ ಟೋಟಲ್ ಎಲ್ಲ ಪಿಟ್ಟಿಂದ ನೂ ನೂರು ಕ್ವಿಂಟಲ್ ಬರುತ್ತೆ.
ಟೋಟಲಿ ಹ್ಞೂ ನೂರು ಕ್ವಿಂಟಲ್ ಬರ್ತದೆ ಸರ್.
ಹ್ಞೂ ಹ್ಞೂ
ನೂರು ಕ್ವಿಂಟಲ್ ಎರೆಹುಳ ಗೊಬ್ಬರ ತೆಗೆದು ನಮ್ಮ ಎಲ್ಲ ಬೆಳೆಗಳಿಗೆ ಕೊಡ್ತೀವಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬೆಳೆಗಳಿಗೆ ಇದು ಹಾಕಿದ ನಂತರ ನಾವು ರಾಸಾಯನಿಕ ಸ್ವಲ್ಪ ಕಡಿಮೆ ಮಾಡಿದೆ ಸರ್ ಪೂರ.
ಹ್ಞೂ ಹ್ಞೂ ಹ್ಞೂ
ಟೋಟಲಿ ಹೇಳ್ಬೇಕಂದ್ರೆ ಅದು ಪೂರಾ ಮರ್ತು ಬಿಟ್ಟಂಗೆ ಸರ್.
ಮರ್ತಂಗೆ ಆಗ್ಯದ ರೀ.
ಆದ್ರೂ ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಸರ್, ಹಂಗೇನಿಲ್ಲ.
ಹಾಂ,
ಅದು ಎರೆಹುಳ ಮಾತ್ರ ಪಕ್ಕ ಮಾಡಬೇಕು ಸರ್ ಅದು.
ಹೌದು ರೀ, ಪ್ರತಿಯೊಬ್ಬ ರೈತರು ಮಾಡ್ಕೋಬೇಕು ರೀ.
ಪ್ರ ಪ್ರತಿಯೊಬ್ಬರು ರೈತರು ಮಾಡಬೇಕು ರೀ.
ಮತ್ತು ಸರ್ಕಾರದಿಂದಲೂ ಸವಲತ್ತು ಅದ ರೀ.
ಸವಲ ಸರ್ಕಾರದಿಂದ ಸವಲತ್ತು ಅದ ಸರ್.
ಹಾಂ ರೀ.
ಪ್ರತಿಯೊಬ್ಬರು ರೈತರಿಗೆ ಹೇಳೋದು ನಾನು ಅಷ್ಟೇ, ಎರೆಹುಳ ಗೊಬ್ಬರ ಮಾತ್ರ ಕಂಟಿನ್ಯೂ ಮಾಡಿರಿ.
ಹ್ಞೂ ರೀ.
ಯಾಕಂದ್ರೆ ನಮ್ಗೆ ಸಾವಯವ ಅಂದರೆ ಈಗ ಎಲ್ಲ ಗೊಬ್ಬರ ಕೆಮಿಕಲ್ ಹಾಕಿ ಹಾಕಿ ಎಲ್ಲ ಎಲ್ಲ ರೋಗ ಬರ್ತಾರೆ ನೋಡಿದ್ರಲ್ಲ ಸರ್, ಹೆಂಗೆ ಇದೆ ಮನುಷ್ಯನ ಹಾಳಾಗ್ಯಾರ.
ಭೂಮಿನ ಹಾಳಾಗ್ಯದ ರೀ, ಮನುಷ್ಯರನ್ನ ಹಾಳಾಗ್ಯಾರ ರೀ.
ಅದು ಈಗ ಇದು ಹಾಕಿದಂಥ ಭೂಮಿನೂ ಚೆನ್ನಾಗಿರುತ್ತೆ ಸರ್. ಆಮೇಲೆ ನಾವು ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಸರ್.
ಚೆನ್ನಾಗಿರುತ್ತೆ.
ತೋಟ ಅಂದಮೇಲೆ ನೀರಂತೂ ಮುಖ್ಯ ಸರ್.
ಹೌದು ಸರ್.
ನೀರು ಮುಖ್ಯ. ಅವಾಗಿಂದ ನಾವು ಮುಂಚೆಯಿಂದ ಇದು ನಮ್ಮ ಹಳೆ ಬಾವಿ ಸರ್ ಇದು.
ಹಾಂ ಹಾಂ ಹಾಂ
ಇದರಲ್ಲಿ ಇವಾಗ ಈ ಬೋರೆಲ್ಲಲ್ಲಿ ನೀರು ಎಷ್ಟು ಬರ್ತಾ ಇದೆ ಸರ್, ಅದರಷ್ಟೇ ಒಂದು ಜರಿ ಇದೆ ಸರ್ ಇದರಲ್ಲಿ ಒಳಗಡೆ.
ಹಾಂ ರೀ. ಹಾಂ ಹಾಂ ಒಳಗೆ. ಹಾಂ ಹಾಂ ಕಂಟಿನ್ಯೂ ಇರ್ತಾವೆ ರೀ ನೀರು.
ಅವ ಕಂಟಿನ್ಯೂ ನೀರು ಇರುತ್ತೆ ಸರ್.
ಹಾಂ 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 ರೀ.
ಇವು ಬೋರೆಲ್ನೂ ಕಂಟಿನ್ಯೂ ಅಲ್ಲ, ಇನ್ನು ಇಪ್ಪತ್ನಾಲ್ಕು ಗಂಟೆ ಆದ್ರೂ ಮತ್ತೆ ಕಂಟಿನ್ಯೂ ಲೈಟ್ ಇರೋ ತನಕ ಹಾಗೆ ಚಾಲೂ ಇರ್ತದೆ ಸರ್.
ನೀರು ಬರ್ತಾನೆ ಇರ್ತದೆ ರೀ. ಹ್ಞೂ
ಹಾಂ, ನೀರು ಬರ್ತಾ ಇರ್ತದೆ ಸರ್. ನಾವು ಜಾಸ್ತಿ ನೀರು ಏನಾದರೂ ಕಡಿಮೆ ಬಿದ್ದರೆ ಇಲ್ಲಿ ಪಕ್ಕದಲ್ಲಿ ಹಳ್ಳ ಇದೆ ಸರ್.
ಹಾಂ
ಆ ಹಳ್ಳದಿಂದ ನೀರು ಡಂಪ್ ಮಾಡಿಕೊಂಡು ಬೇಸಿಗೆ ಕಾಲದಲ್ಲಿ ಮತ್ತೆ ನಾವು ಆರು ಎಕರೆ ಫುಲ್ಲು ತೋಟ ಮಾಡ್ಕೊಂಡ್ಬಿಟ್ಟಿರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ
ಮತ್ತು ನೀರಿಂದ ಏನು ಕೊರತೆ ಇಲ್ಲ ಸರ್.
ಒಟ್ಟು ನೀರಿಂದ ಏನು ಕೊರತೆ ಆಗಿಲ್ಲ ರೀ. ಹ್ಞೂ ಹ್ಞೂ
ಮತ್ತು ಮನೆ ಮನೆಗಾಗಿ ಈರುಳ್ಳಿ ಬೆಳೆದೇವೆ ಸರ್ ಇಲ್ಲಿ.
ಇಲ್ಲಿ ರೀ. ಹಾಂ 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 ಹಾಂ
ಇದನ್ನು ಎರೆಹುಳ ಗೊಬ್ಬರ ಹಾಕಿದ್ವಿ ಸರ್. ಮತ್ತು ಈಗ ನೀರು ಬಿಡಬೇಕಾದ್ರೆ ಯಾವಾಗಾದ್ರೂ ತಿಂಗಳು ಹದಿನೈದು ದಿನಕ್ಕೆ ಒಂದು ಸರ್ತಿನೂ ಗೋತ ಗೋಕೃಪಾಮೃತ ಬಿಡ್ತೀವಿ ಸರ್. ಇದರಲ್ಲಿ ಚೆನ್ನಾಗಿ ಬರುತ್ತೆ ಸರ್.
ಹಾಂ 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 ಬಾಳೆನ ಹಚ್ಕೊಂಡಿರಿ.
ಹಾಂ ಬಾಳೆ ಸುಮ್ಮ ಮನೆಗೆ
ಇವಾಗ ಬಾಳೆ ಮಾಡೋದೊಂದು ಇಷ್ಟ ಇದೆ ಸರ್, ಅದೊಂದು ಆ ಸಲುವಾಗಿ ಸುಮ್ಮನೆ ಟ್ರೈ ಮಾಡಿದ್ದೆ ಸರ್.
ಹಾಂ ರೀ.
ಇವಾಗ ಅಲ್ಲಿ ಆ ತೋಟದಲ್ಲಿ ಹಚ್ತಿದ್ವಿ ಸರ್.
ಹಾಂ ಹಾಂ
ಮತ್ತು ಅದೇ ರೀತಿ ಸುತ್ತಲೂ ಬದುವಿಗೆ ತೆಂಗಿನ ಮರ ನೆಟ್ಟಿದ್ದೇವೆ ಸರ್.
ಹಾಂ ರೀ.
ಇಪ್ಪತ್ತು ಫೀಟಿಗೆ ಒಂದು ತೆಂಗಿನ ಮರ, ಸೆಂಟ್ರಲ್ಲಿ ಒಂದು ನಿಂಬೆ ಗಿಡ.
ಹಾಂ ಹಾಂ
ಇದನ್ನು ಗೌರ್ಮೆಂಟಿಂದ ಸವಲತ್ತು ತೊಗೊಂಡು ಮಾಡಿರೋ ಸರ್.
ಹಾಂ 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 ಟೋಟಲ್ ಎಷ್ಟು ಗಿಡ ಅವ್ರಿ?
ಕಲ್ಯಾಣ ಕರ್ನಾಟಕ ಟೋಟಲ್ ಸರ್ ಇವು ತೊಂಬತ್ತು ಗಿಡ ಇದೆ ಸರ್.
ಹಾಂ ಹಾಂ ಸುತ್ತ ಬಾಡ್ರಿಗೆ ಹಾಕಿರಿ.
ಸುತ್ತ ತೋಟದ ಸುತ್ತ ರೀ, ಆರು ಎಕರೆ ಎಲ್ಲ ಸುತ್ತ ಇದೆ ಸರ್.
ಹಾಂ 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 ಮುಂದಿನ ದಿನಗಳಲ್ಲಿ ಇದ್ರಲಿಂತ್ರ ಆದಾಯ ಸಿಗ್ತದೆ ರೀ.
ಹಾಂ ಸರ್.
ಸರ್, ಇಲ್ಲಿ ಎಷ್ಟು ಏರಿಯಾ ಆದ್ರಿ? ಇದ್ರೊಳಗೆ ಏನೇನು ಹಾಕಿರಿ ಸರ್?
ಸರ್, ಇದು ಕಲ್ಲಂಗಡಿ ರೀ, ಎರಡು ಎಕರೆ ಇದೆ ರೀ ಸರ್.
ಹಾಂ ರೀ. ಹಾಂ
ಎರಡು ಎಕರೆದಲ್ಲಿ ಸುಮ್ಮ ಇದು ಗೊಬ್ಬರ ಕೊಡ್ ಕೊಡ್ತಾ ಇರ್ತೀವಲ್ಲ ಸರ, ಸುಮ್ಮ ಅಲ್ಲೊಂದು ಇಲ್ಲೊಂದು ಚೆಂಡು ಹಚ್ಚಿದ್ರಾಯ್ತು, ಅದ್ರ ಜೊತೆ ಚೆಂಡುನೂ ಬೆಳೀತದೆ ಅಂತೇಳಿ ನಾವು ಮಾಡಿದ್ದೆ ಸರ್.
ಹಾಂ ರೀ. ಹಾಂ ಹಾಂ
ಮಿಶ್ರ ಬೆಳೆ ಅಂತೇಳಿ ಮಾಡಿದ್ದೆ ಸರ್.
ಕಲ್ಲಂಗಡಿ ಜೊತೆಗೆ ಚೆಂಡು ಹೂವು ಮಾಡಿರಿ.
ಚೆಂಡು ಹೂವನ್ನು ಮಾಡಿದ್ದೆ ಸರ್.
ಒಳ್ಳೆ ಐಡಿಯಾ ಸರ್. ಸಾಮಾನ್ಯವಾಗಿ ಈ ಬೇಸಿಗೆ ಟೈಮಲ್ಲೇ ಕಲ್ಲಂಗಡಿ ಜಾಸ್ತಿ ಬೆಳಿತಿರ್ತಾರೆ ರೀ.
ಹಾಂ ಸರ್.
ಇದು ಯಾವ ಟೈಮಲ್ಲಿ ನಾಟಿ ಮಾಡಿದ್ದು ಸರ್? ಹಾಂ
ಸರ್ ನಾವು ಜನವರಿ ತಿಂಗಳಲ್ಲಿ ಏಳನೇ ತಾರೀಕು ಹಚ್ಚಿದ್ದೇವೆ ಸರ್.
ಹಾಂ ಹಾಂ
ಇವತ್ತಿಗೆ ಒಂದು ಐವತ್ತಾರು ದಿವಸ ಆಯ್ತು ಸರ್ ಈಗ.
ಹಾಂ ಎಷ್ಟು ದಿನದಲ್ಲಿ ಕಟಾವಿಗೆ ಬರ್ತದೆ ಸರ್?
ಸರ್ ಇನ್ನೊಂದು ವಾರದಲ್ಲಿ ಬರ್ಬೋದು ಸರ್ ಈಗ.
ಇನ್ನೂ ಒಂದು ವಾರದಲ್ಲಿ ಕಟಾವಿಗೆ ಬರ್ತದೆ ರೀ.
ಹಾಂ, ಅಂದರೆ ಈಗ ನಾವು ಅದು ರಂಜಾನ್ ಐಡಿಯಾ ಮಾಡಿ ಹಚ್ಚಿದ್ದಾರೆ ಸರ್ ನಾವು.
ಹಾಂ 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 ಆಲ್ರೆಡಿ ಕಾಯಿಗಳು ಬಿಡ್ತಾ ಇದಾವೆ ಸರ್.
ಅಂದರೆ ರಂಜಾನ್ ಹಾಂ ಬಿಡ್ತದೆ ಸರ್, ಈಗ ಬರ್ತವೆ ಸರ್. ಈಗ ಒಂದು ವಾರದಲ್ಲಿ ಬರ್ಬೋದು ಈಗ.
ಹಾಂ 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 ಸರ್, ಇದಕ್ಕೆ ಯಾವ ಥರ ಸಸಿಗಳು ಎಲ್ಲಿಂದ ತಂದ್ರಿ? ಯಾವ ತ ಯಾವ ವೆರೈಟಿ ಅದ ರೀ?
ಇದು ಬಾಹುಬಲಿ ಅಂತ ಸರ್.
ಬಾಹುಬಲಿ.
ಹಾಂ ಸರ್.
ಹ್ಞೂ ಹ್ಞೂ
ಇದು ನಾವು ಹುಮ್ನಾಬಾದಿಂದ ತರಿಸಿವಿ ಸರ್. ಹಾಗೆ ಇವು ಎರಡು ರೂಪಾಯಿ ಒಂದು ಕೊಟ್ಟಿದ್ದಾರೆ ಸರ್.
ಹೆಂಗೆ ಒಂದಾಗಿ ಬಿದ್ದಾವೆ ಸರ್? ಎರಡು ರೂಪಾಯಿಗೆ ಒಂದು.
ಹಾಂ
ಈ ಸಸಿ ಹಚ್ಬೇಕಾದ್ರೆ ಏನೇನು ಟ್ರೀಟ್ಮೆಂಟ್ ಮಾಡ್ಬೇಕು ಸರ್ ಇದಕ್ಕೆ?
ಸರ್. ಮೊದಲೇ ಎಲ್ಲ ನಾವು ಆಲ್ರೆಡಿ ಟ್ರ್ಯಾಕ್ಟರ್ ಎಲ್ಲ ಹೊಡೆದು ಬೋದ್ ಬಿಟ್ಟು ಬೋದಿಗೆ ಗೊಬ್ಬರ ಹಾಕಿ, ಆಮೇಲೆ ಎರೆಹುಳ ಗೊಬ್ಬರ, ಆಮೇಲೆ ಸ್ವಲ್ಪ ರಾಸಾಯನಿಕ ಅವೆಲ್ಲ ಮಿಕ್ಸ್ ಮಾಡಿ ಹಾಕಿ ಮಲ್ಚಿಂಗ್ ಪೇಪರ್ ಹಾಕಿದ್ವಿ ಸರ್.
ಹಾಂ ರೀ. ಹಾಂ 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 ರೀ.
ಹಾಕಿದ ಮೇಲೆ ಅಲ್ಲಿ ಅಲ್ಲಿ ಹೋಲ್ಸ್ ಹಾಕ್ಕೊಂಡು ಈ ಕಲ್ಲಂಗಡಿ ಹಚ್ಚಿದ್ದೇವೆ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಕಲ್ಲಂಗಡಿ ಹಚ್ಚಿದ ನಂತರ ಮತ್ತು ಸುಮ್ಮ ಅಲ್ಲಿ ಒಂದು ಇಲ್ಲೊಂದು ಚೆಂಡು ಹಚ್ಚಿದ್ರೆ ಚೆಂಡು ಹೂವು ಬರ್ತಂತೆ, ಚೆಂಡು ಹೂವಿನ ಹಚ್ಚಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಚೆಂಡು ಹೂ ಹಚ್ಚೋದ್ರಿಂದ ಸ್ವಲ್ಪ ರೋಗನೂ ಕಡಿಮೆ ಆಗುತ್ತೆ ಸರ್.
ಚೆಂಡು ಹಚ್ಚೋದ್ರಿಂದ ಸ್ವಲ್ಪ ರೋಡ್ ರೋಗನೂ ಕಡಿಮೆ ಆಗುತ್ತೆ ಸರ್.
ಹ್ಞೂ ಹ್ಞೂ ರೋಗ ಕಂಟ್ರೋಲ್ ಆಗ್ತದೆ ರೀ ಮೇನ್.
ರೋಗ ಕಂಟ್ರೋಲ್ ಆಗುತ್ತೆ ಅಂತೇಳಿ ಅದು ಎರಡೂ ಆಯಿತು. ಆಮೇಲೆ ಬಾಜಾರ್ಗೆ ಒಯ್ದ್ರೂ ಅದು ನಮಗೆ ರೇಟ್ನ ಒಳ್ಳೆ ರೇಟ್ನೂ ಸಿಗುತ್ತೆ ಅಂತೇಳಿ
ಒಳ್ಳೆ ಕ್ವಾಲಿಟಿ ಸಿಗ್ತದೆ. ಈಗ ವಿಶೇಷವಾಗಿ ಕಲ್ಲಂಗಡಿಯಾಗ ಏನು ಜಾ ರೋಗಗಳು ಜಾಸ್ತಿ ಬರ್ತಾವ್ರಿ ಸರ್?
ಸರ್. ಇದಕ್ಕೆ ತ್ರಿಪ್ಸು ಮೆಣಸು ಜಾಸ್ತಿ ರೀ.
ಹಾಂ ರೀ.
ಆಮೇಲೆ ವೈರಸ್ ಅಂತೂ ಭಾಳ ಇದು ಸರ್.
ಹಾಂ
ವೈರಸ್ ಬಂತಂದರೆ ಒಮ್ಮೆ ಅಟ್ಯಾಕ್ ಮಾಡಿದ್ರೆ ಮೂರು ದಿನದಲ್ಲಿ ಪಡನೇ ಪೂರ ಹೋಗ್ಬಿಡ್ತದೆ ಸರ್.
ಹಾಂ ಹಾಂ ಅದಕ್ಕೆಲ್ಲ ಏನು ಮುಂಜಾಗ್ರತೆ ಮಾಡಿರಿ ಸರ್?
ಸರ್ ಹಂಗೆ ವಾ ಎರಡು ದಿನ ಸುಮ್ಮ ಮೂರು ದಿವಸ ಸುಮ್ಮ ಹೆಂಗೆ ಎಣ್ಣೆ ಹೊಡ್ಕೋತಿರ್ತಾರೆ ಸರ್.
ಹಾಂ ಹಾಂ ಹಾಂ
ಹಂಗೆ ಲಿಕ್ವಿಡ್ ಗೊಬ್ಬರ ಬಿಡ್ತಾರೆ ಸರ್ ಒಳಗೆ.
ಹಾಂ ರೀ.
ಹದಿನೈದು ದಿವ್ಸಕ್ಕೊಮ್ಮೆ ಜೋ ಜೋಮೃತ ಗೋಕೋಂ ಗೋಕೋಪನ ಅಂತ ಹಂಗೆ ಬಿಡ್ತಾ ಇರ್ತೀವಿ ಸರ್ ನಾವು.
ಹಾಂ ರೀ. ಹಾಂ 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 ಏನೋ ಸಮಸ್ಯೆ ಬಂದಿಲ್ಲ ರೀ ಇಲ್ಲಿವರೆಗೂ?
ಏ ಬಂದಿಲ್ಲ ಸರ್, ಬಂದಿಲ್ಲ. ಆದ್ರೂ ಹಾಗೆ ಮೇಂಟೈನ್ ಅದ ರೀ ಸರ್ ಅದಕ್ಕೆ.
ಹಾಂ ಹಾಂ ಅಂದಾಜು ಎರಡು ಎಕರೆಯಿಂದ ಎಷ್ಟು ಆದಾಯ ಬರ್ಬೋದು ಸರ್ ರೇಟ್ ಇದ್ದರೆ?
ಸರ್ ರೇಟ್ ಇದ್ದರೆ ಒಂದು ಮೂ ಎರಡೂವರೆ ಮೂರು ಲಕ್ಷ ತನಕ ಬರ್ಬೋದು ಸರ್.
ಹಾಂ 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 ರೇಟ್ ಇಲ್ಲ ಅಂದ್ರೆ ಕಷ್ಟ.
ಕಷ್ಟ ರೀ.
ಹಾಂ
ನಾವು ಮಾಡಿದಂತೂ ಎಲ್ಲಿ ಹೋಗಲ್ಲ ಸರ್.
ಹಾಂ ರೀ.
ನಾವು ಮಾಡಿದಂತೂ ಬಂದೇ ಬರುತ್ತೆ ಸರ್. ಸ್ವಲ್ಪ ರೇಟ್ ಇದ್ದರೆ ಸ್ವಲ್ಪ ಲಾಭ ಆಗುತ್ತೆ ಸರ್.
ಲಾಭ ಆಗ್ತದೆ. ಹಾಂ ಸರ್, ಹೂವನ್ನು ಯಾವ ಥರ ಮಾರಾಟ ಮಾಡ್ತಾಯಿದ್ದೀರಿ?
ಹೂವು ಸರ್ ಈಗ ಐವತ್ತು ರೂಪಾಯಿ ಕೆ ಜಿ ನಡ್ತದೆ ಸರ್.
ಹಾಂ, ಎಲ್ಲಿ ಲೋಕಲ್ ಮಾರ್ಕೆಟೇ ರೀ?
ಹಾಂ, ಲೋಕಲ್ಲೇ ಸರ್.
ಹಾಂ, ಡೈಲಿ ಹರಿತೀರಿ?
ಡೈಲಿ ಇರುತ್ತೆ ಸರ್.
ಹಾಂ ಹಾಂ ಇದರಿಂದ ಎಷ್ಟು ಆದಾಯ ಬರ್ಬೋದು ಸರ್ ನಿಮ್ಗೆ?
ಸರ್ ಇದೊಂದು ಐವತ್ತು ಸಾವಿರ ಆಗ್ಬೋದು ಸರ್.
ಹಾಂ ಹಾಂ ಒಟ್ಟು ಮೂರು ತಿಂಗಳದಾಗೆ ಇದು ಇನ್ಕಮ್ ಆಗ್ತದೆ ರೀ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಇದಕ್ಕೆ ಮೇನ್ ಅಂದ್ರೆ ನೀರು ನಿರ್ವಹಣೆ.
ನಿರ್ವಹಣೆ ನಿರ್ವಹಣೆ ನೀರು ಬೇಕು ರೀ.
ಹಾಂ ಓಕೆ.
ಒಂದೇ ನೀರಲ್ಲಿ ಎರಡು ಆಗುತ್ತೆ ಸರ್ ಇದು.
ಹೌದು ಹೌದು.
ಒಂದೇ ನೀರಲ್ಲಿ ಒಂದೇ ಒಂದೇ ಮೇಂಟೆನೆನ್ಸ್ ಸರ್.
ಐಡಿಯಾ ಚಲೋ ಮಾಡಿರಿ ಸರ್. ಈ ಕಲ್ಲಂಗಡಿ ಒಂದೇ ಬೆಳೆ ಬದಲು ಅದ್ರ ಜೊತೆಗೆ ಚೆಂಡು ಹೂವನ್ನು ಮಾಡ್ಕೊಂಡ್ರಿ.
ಸರ್ ಇದಕ್ಕೆ ಹೆಂಗೆ? ಹಾಂ ಸರ್, ಚೆಂಡು ಹೂವನ್ನು ಮಾಡಿದೆ. ಯಾಕಂದರೆ ಇದಕ್ಕೆ ಏನು ನಾವು ಗೊಬ್ಬರ ಕೊಡ್ತೀವಿ ಅದಕ್ಕೂ ಹತ್ತುತ್ತೆ ಸರ್.
ಹೌದು ರೀ.
ಇದಕ್ಕೇನು ಎಣ್ಣೆ ಹೊಡಿತೀವಿ ಅದು ಅದಕ್ಕೂ ಎಣ್ಣೆ ಹೊಡಿತೀವಿ ಸರ್.
ಹೌದು ರೀ.
ಅದ
ಜೊತೆಗೆ ಮತ್ತೆ ಅದನ್ನು ಕೀಟನಾಶಕ ಕೆಲಸ ಮಾಡ್ತಾರೆ.
ಅದಕ್ಕೆ ಕೆಲಸ ಮಾಡ್ತದೆ ಸರ್.
ಬೇಸಿಗೆಯಲ್ಲಿ ಇದು ಜಾಸ್ತಿ ಬೆಳೆಯಲ್ಲ ಸರ್ ಯಾರು ಚೆಂಡು ಹೂವು.
ಹೌದು.
ಬೇಸಿಗೆಯಲ್ಲಿ ಚೆಂಡು ಹೂವು ಜಾಸ್ತಿ ಹೈಟ್ ಬರಲ್ಲ ಸರ್.
ಹಾಂ ರೀ.
ಇದು ನಾವು ಡ್ರಿಪ್ ಮಾಡಿದ ಮಾಡ್ತೀವಲ್ಲ ಸರ್, ಇದರ
ಹಾಂ ಹಾಂ
ಡ್ರಿಪ್ಪು ಮತ್ತು ಮಲ್ಚಿಂಗ್ ಪೇಪರ್ ಮೇಲೆ ತಂಪು ಇರೋದ್ರಿಂದ ಚೆನ್ನಾಗಿ ಬರುತ್ತೆ ಸರ್.
ನಾವು ಮಾಡಿದ್ರೆ ಸ್ವಲ್ಪ ಅದರಿಂದ ಜಾಸ್ತಿ ಹೈಟ್ ಆಗುತ್ತೆ ಸರ್. ಆಮೇಲೆ ಇಳು ಇಳುವರಿ ಸರಿಯಾಗಿ ಬರುತ್ತೆ ಸರ್.
ಹೌದು ಹೌದು ಸರ್. ಒಳ್ಳೆ ಐಡಿಯಾ ಮಾಡಿರಿ ಸರ್. ನಿಮ್ಮನ್ನ ನೋಡಿ ಇನ್ನೊಬ್ಬ ರೈತರಿಗೆ ಅನುಕೂಲ ಆಗ್ತದೆ ರೀ.
ಇಲ್ಲ ಅಲ್ಲಿ ಸರ್, ಅಲ್ಲಿ ಎಲ್ಲರೂ ರೈತರು ಬೆಳಿಬೇಕು ಸರ್, ಬೆಳೆದ್ರೇ ಎಲ್ಲ.
ಓಕೆ ಸರ್. ಸರ್, ಇಲ್ಲಿ ಎಷ್ಟು ಎಕರೆ ಏರಿಯಾ ಆದ್ರಿ? ಇದ್ರೊಳಗೆ ಏನೇನು ಅದ್ರಿ?
ಸರ್ ಇದು ಆರು ಎಕರೆ ಸರ.
ಹಾಂ ರೀ.
ಗುಲಾಬಿ ಮೂವತ್ತು ಗುಂಟೆ ಅದ ಸರ್.
ಮೂವತ್ತು ಗುಂಟೆ ಗುಲಾಬಿ ಅದ ರೀ.
ಮೂವತ್ತು ಗುಂಟೆ ಗುಲಾಬಿ ಅದ ರೀ.
ಹಾಂ ರೀ.
ಮೂವತ್ತು ಗುಂಟೆ ಸೇವಂತಿ ಅದ ರೀ.
ಆ ಕಡೆ ಸೇವಂತಿಗೆ ಹಾಕಿರೇನು ರೀ?
ಸೇವಂತಿ ಹಾಕಿದ್ದಾರೆ ರೀ.
ಹಾಂ ರೀ.
ಆ ಕಡೆ ಜೋಳ ಗೋಧಿ ಅದ ರೀ.
ಹಾಂ ಹಾಂ
ಈ ಕಡೆ ಜೋಳ ಅದ ರೀ.
ಜೋಳನ ಹಾಕಿರಿ ಸರ್?
ಜೋಳನ ಹಾಕ್ಯಾರ ಸರ್.
ಹಾಂ ಹಾಂ. ಜೋಳ ಹಾರ್ವೆಸ್ಟಿಂಗ್ ಆಗ್ಯದ ರೀ?
ಹಾಂ, ಆಗ್ಯದ ರೀ, ಆಗ್ಯದ ರೀ.
ಹಾಂ ಹಾಂ ಹಾಂ.
ಇನ್ನು ನಾಳೆ ಮಿಷಿನ್ ಹಾಕ್ಬೇಕು ರೀ ಅದಕ್ಕೆ.
ಹಾಂ ರೀ. ಈ ಗುಲಾಬಿ ಯಾವ ವೆರೈಟಿ ಅದ ರೀ ಸರ್?
ಇದು ಗುಲಾಬಿ ಬುಲೆಟ್ ಗುಲಾಬಿ ಅಂತ ಹೇಳಿ ಸರ್.
ಹಾಂ ಹಾಂ. ಎಷ್ಟು ವರ್ಷದಿಂದ ಗಿಡ ಅದ್ರಿ ಇದು?
ಇದು ಮೂರು ವರ್ಷದಿಂದ ಸರ್.
ಹಾಂ ಹಾಂ. ಎಷ್ಟು ವರ್ಷದಿಂದ ಹೂವಿನ ಕೃಷಿ ಮಾಡ್ತಾಯಿದ್ರಿ ಸರ್ ನೀವು?
ಸರ್ ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೇನೆ ಸರ್. ಎರಡು ಸಾವಿರದ ಮೂರಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಸರ್.
ಹಾಂ ಹಾಂ ಹಾಂ.
ಈಗ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇಪ್ಪತ್ತೊಂದು ವರ್ಷ ರನ್ನಿಂಗ್ ಸರ್ ನಾವು.
ಹಾಂ ರೀ. ಇಪ್ಪತ್ತೊಂದು ವರ್ಷದಿಂದ ಹೂವಿನ ಕೃಷಿ ಮಾಡ್ತಾಯಿದ್ದೀರಿ.
ಹೂ ಹೂವಿನ ಕೃಷಿನೇ ಸರ್.
ಯಾವ್ಯಾವ ಹೂಗಳು ಬೆಳಿತೀರಿ ಸರ್ ಒಟ್ಟು?
ಸರ್ ನಾನು ಗುಲಾಬಿ ಬೆಳೆದೀನಿ ರೀ, ಸೇವಂತಿ, ಸುಗಂಧರಾಜ, ಚೆಂಡು, ಜರ್ಮನ್.
ಹ್ಞೂ ಹಾಂ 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 ಹಾಂ.
ಫಸ್ಟ್ ಮಾಡಿದ್ದು ಜರ್ಮನ್ ಸರ್.
ಹಾಂ ರೀ.
ಜರ್ಮನ್ ಆದ ನಂತರ ಈ ಗುಲಾಬಿ, ಸೇವಂತಿ, ಸುಗಂಧರಾಜು ಇವೆಲ್ಲ ಬೆಳಿತಾ ಇದ್ದೀನಿ ಸರ್.
ಹಾಂ ರೀ. ಇದರಲ್ಲಿ ಪೂರ್ತಿ ಮಾಹಿತಿ ಸಿಕ್ಕದ್ರಿ ನಿಮ್ಗೆ?
ಸರ್ ಫುಲ್ ಸರ್ ಅದರಲ್ಲಿ.
ಹಾಂ ರೀ. ಇದು ಬುಲೆಟ್ ಗುಲಾಬಿ ಇದ್ರದ್ದು ಏನು ವಿಶೇಷತೆ ಸರ್?
ಸರ್ ಇದು ಇಳುವರಿ ಜಾಸ್ತಿ ಸರ್, ಡೈಲಿ ಕಡಿಬೋದು ಸರ್.
ಹಾಂ ರೀ. ಡೈಲಿ ಈ ಮೂವತ್ತು ಗುಂಟೆದಾಗ ಡೈಲಿ ಎಷ್ಟು ಕಡಿತೀರಿ ಸರ್?
ಸರ್ ಈ ಸದ್ಯ ಪ್ರೆಸೆಂಟ್ ನಲ್ವತ್ತು ಕೆ ಜಿ ಕಡಿತಾ ಇದ್ದೇನೆ ಸರ್. ಈಗ ಪೈಲೇನು ದೀಪಾವಳಿ ಟೈಮಿಗೆ ದಸರಾ ದೀಪಾವಳಿನಿಂದ ಒಂದು ಕ್ವಿಂಟಲ್ ತನಕ ಕಡಿಮೆ ಸರ್.
ಹಾಂ ರೀ. ಒಂದು ಕ್ವಿಂಟಲ್ವರೆಗೂ ರೀ.
ಹಾಂ, ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ಲ ರೀ, ಸ್ವಲ್ಪ ನಲ್ವತ್ತು ಕೆ ಜಿ ಹೊಂಟದ್ರಿ ಸರ್ ಈಗ.
ಹೌದು. ಹಾಂ ಹಾಂ.
ಕ್ಲೈಮೇಟ್ ಮೇಲೆ ಚೇಂಜ್ ಆಗುತ್ತೆ ಸರ್, ಅದೇ ಥರ.
ಹ್ಞೂ
ಇದರಲ್ಲಿ ಏನೇನು ಮೇಂಟೆನೆನ್ಸ್ ಇರ್ತದೆ ಸರ್?
ಸರ್ ಏನಿಲ್ಲ, ಗೊಬ್ಬರ, ನೀರು, ಎಣ್ಣೆ.
ಹಾಂ ರೀ. ಹಾಂ ಹಾಂ.
ಸ್ವಲ್ಪ ಎಣ್ಣೆ ಜಾಸ್ತಿ ಹೊಡ್ಸ್ಕೊತದೆ ಸರ್ ಅದು.
ಹಾಂ ರೀ.
ಮೇಂಟೆನೆನ್ಸ್ ನಾವು ಹೆಂಗೆ ಮಾಡ್ತೀವಿ ಹಂಗೆ ಬೆಳಿತೀವಿ ಸರ್.
ಹೌದು ಹೌದು ಸರ್. ಇದಕ್ಕೆ ಜಾಸ್ತಿ ರೋ ಏನು ರೋಗಗಳು ಬರ್ತಾವೆ ರೀ?
ಸರ್ ಇದಕ್ಕೆ ತ್ರಿಪ್ಸು ಮೆಣಸು ಇದೇನು ಮಗ್ಗಿ ಅದಲ್ಲ ಸರ್, ಈ ಮಗ್ಗಿಯಲ್ಲಿ ತ್ರಿಪ್ಸು ಬಂತಂದರೆ ಇದು ಹೂವು ಕಪ್ಪಾಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ರೀ. ಹೂವು ಆಗಲ್ಲ ರೀ ಅದು.
ಹೂವು ಕಪ್ಪಾಯ್ತಂದರೆ ಬಾಜಾರಕ್ಕೆ ನಮ್ಮದು ಚೆನ್ನಾಗಿ ಕಾಣಲ್ಲ, ರೇಟ್ನ ಚ ಬರಲ್ಲ ರೀ.
ಹೋಗಲ್ಲ ರೀ ರೇಟ್. ಹ್ಞೂ.
ಆಮೇಲೆ ಇಳುವರಿನೂ ಕಡಿಮೆ ಬರುತ್ತೆ ಸರ್.
ಹೌದು ಹೌದು ಸರ್.
ನಾವೆಲ್ಲ ಕಂಟ್ರೋಲ್ ಮಾಡ್ದಂದರೆ ಸರಿಯಾಗಿ ಚೆನ್ನಾಗಿ ಚಿಗುರು ಹೊಡಿತದೆ ಸರ್, ಮೊಗ್ಗಿನೂ ಸರಿಯಾಗಿ ಬರುತ್ತೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ. ಇದನ್ನು ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಿ ಸರ್?
ಸರ್ ನಾವು ಮುಂಜಾನೆ ಬೆಳಗ್ಗೆ ಆರು ಗಂಟೆ ಬರ್ತೇವೆ ಸರ್.
ಹಾಂ ರೀ.
ನಾವೆಲ್ಲ ಮನೆಯವರೇ ಸರ್, ಕಡೆಯವರು, ನಮ್ಮದು ಕೂಡು ಕುಟುಂಬ ಸರ್.
ಹಾಂ ಹಾಂ ಹಾಂ. ಹಾಂ ರೀ.
ನಾವೆಲ್ಲ ಮನೆಯವ್ರು, ಯಾವ ಕೂಲಿ ಹಚ್ಚೋದು ಏನಿಲ್ಲ ಸರ್. ಮುಂಜಾನೆ ಬೆಳಗ್ಗೆ ಆರು ಗಂಟೆ ಬಂದು ಎಂಟು ಗಂಟೆ ತನಕ ಕಡಿತೇವೆ ಸರ್.
ಹಾಂ ಹಾಂ ಹಾಂ. ಈ ಮೂವತ್ತು ಗುಂಟೆಲಿಂದ ಅಂದಾಜು ವರ್ಷಕ್ಕೆ ಎಷ್ಟು ಆದಾಯ ಪಡಿಬೋದು ಸರ್?
ಸರ್ ಮೂವತ್ತು ಗುಂಟೆ ನೋಡಿರಿ ಹೇಳಿದ್ರೆ ನಮಗಿಲ್ಲ ಸರ್ ಯಾರು. ಈಗ ನೋಡಿರಿ ನಮ್ದು ಸ್ವಲ್ಪ ಶ್ರಾವಣ ಕಟಿಂಗ್ ಮಾಡಿದ್ರೆ, ಜೂನ್ ತಿಂಗಳು ಕಟಿಂಗ್ ಮಾಡಿದ್ರೆ ಸರ್, ಇದು ಜೂನ್ ಕಟ್ ಮಾಡಿದ್ರೆ ಎಂಟನೇ ತಿಂಗ್ಳಿಗೆ ಸ್ಟಾರ್ಟ್ ಆಯ್ತು ಸರ್ ಅದು. ಇಲ್ಲಿ ತನಕ ಐದು ಲಕ್ಷ ರೂಪಾಯಿ ಆಗಿದೆ ಸರ್ ಮೂವತ್ತು ಗುಂಟೆ ಒಳಗೆ.
ಮೂವತ್ತು ಗುಂಟೆ ಒಳಗೆ ರೀ? ನಿಜವಾಗ್ಲೂ ಯಾರು ನಂಬಲ್ಲ ರೀ ಸರ್?
ನಿಜವಾಗ್ಲೂ ಯಾರು ನಂಬಲ್ಲ, ಆದರೆ ನಾವು ನಂಬಬೇಕಾದ್ರೆ ನಮ್ಮಲ್ಲೆಲ್ಲ ಅದ್ರದ್ದು ರಿಸಿಪ್ಟ್ ಇಟ್ಟಿನ ಸರ್, ಚೀಟಿ ಮಾರ್ಕೆಟ್ ಹೋಗಿದ್ದು ಯಾರನ್ನೂ ಬಂದ್ ಮಾಡ್ಬೋದು ಸರ್ ಯಾವಾಗಲೂ
ಹಾಂ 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 ಹಾಂ. ಓಕೆ ಸರ್. ಒಟ್ಟಿನಲ್ಲಿ ಗುಲಾಬಿಯಿಂದ ಒಳ್ಳೆ ಆದಾಯ ಪಡಿತಾ ಇದ್ದೀರಿ ಸರ್?
ಪಡ್ತಾ ಇದ್ದಾರೆ ಸರ್, ಪಡ್ತಾ ಇದ್ದಾರೆ.
ಓಕೆ.
ಇದರೆಲ್ಲ ಮಾಹಿತಿ ಫುಲ್ ಮಾಹಿತಿ ಸಿಕ್ಬಿಟ್ಟದೆ ಸರ್ ನಮಗೆ.
ಹಾಂ ಹಾಂ ಹಾಂ.
ಇದು ಯಾವ ಟೈಮಿಗೆ ಏನು ಮಾಡಬೇಕು ಎಲ್ಲ ಗೊತ್ತಾಗ್ಬಿಟ್ಟದೆ ಸರ್.
ಹಾಂ ರೀ.
ಮತ್ತು ಅದೇ ರೀತಿ ಸರ್ ನಮ್ಮ ಮನೆ ಸಲುವಾಗಿ ಗೋಧಿ ಬೆಳೆದಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಹಾಂ ಸರ್, ಜವಾರಿ ಗೋಧಿ ಸರ್.
ಜವಾರಿಗೆ ಹೋದೇನು ರೀ? ಹಾಂ ಹಾಂ.
ನಮ್ಮ ಮನೆ ಸಲುವಾಗಿ ಜವ ಗೋಧಿ ಮತ್ತು ನೀರು ಗೋಧಿ ಎರಡೂ ಬೆಳಿತೀವಿ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಈ ಕಡೆ ಒಂದು ಇಪ್ಪತ್ತು ಗುಂಟೆ, ಆ ಕಡೆ ಒಂದು ಇಪ್ಪತ್ತು ಗುಂಟೆ ಇದೆ ಸರ್.
ಹಾಂ ಹಾಂ ಹಾಂ.
ಮತ್ತು ಮೇಲ್ಗಡೆ ಜೋಳ ಬೆಳೆದಿದೆ ಸರ್.
ಗೋಧಿನ ಹಾರ್ವೆಸ್ಟಿಂಗ್ ಬಂದದ ರೀ?
ಹಾಂ ಸರ್.
ಹಾಂ ಬಂದೆ ಸರ್.
ಕಾಳು ಕಟ್ಟೆದ ರೀ?
ಹಾಂ ಕಟ್ಟಿದೆ ಸರ್.
ಹ್ಞೂ, ಚಲೋ ಬಂದದ ರೀ ಕಾಳು.
ಹಾಂ
ಹಾಂ
ಇದು ಜೋಳ ರೀ, ಎರಡು ಎಕರೆ ಹಾಕಿರಿ ಇದು.
ಹಾಂ ರೀ. ಎರಡು ಎಕರೆದಾಗ ಹಾಕಿದ್ರಿ?
ಎರಡು ಎಕರೆದಾಗ ಜೋಳ, ಆರು ಎಕರೆ ಪ್ಲಾಟ್ದಾಗ ಎರಡು ಎಕರೆ ಜೋಳ ಹಾಕಿದಾರೆ ರೀ.
ಹಾಂ ರೀ.
ಅಲ್ಲಿ ಗೋಧಿ ಆಮೇಲೆ ಗುಲಾಬಿ ಐತಲ್ಲ ರೀ, ಇದು ಎರಡು ಎಕರೆ ಜೋಳ ಹಾಕಿರಿ.
ಹಾಂ ರೀ. ಹಾಂ ಹಾಂ.
ಕಟಾವು ಮಾಡಿ ಹಾಕಿದೆ ಸರ್.
ಹಾಂ ಹಾಂ.
ಈ ಕಟಾವು ಮಾಡಿ ಹಾಕಿದ್ರೆ ನಾಳೆ ಮಿಷಿನಲ್ಲಿ ಹಾಕ್ಬೇಕು ಸರ್.
ಯಾವ ವೆರೈಟಿ ಆದ್ರಿ ಇದು?
ಸರ್ ಜವಾರಿ ಸರ್ ಇದು.
ಜವಾರಿ.
ವರ್ಷ ನಾವು ಮನೆ ಬೀಜನೇ ಮಾಡ್ತೀವಿ ಸರ್.
ಗುಂಡ್ದೇನೆ ಏನು ರೀ ಇದು?
ಗುಂಡ್ತೇನೆ ಇದೆ, ಗುಂಡ್ತೇನೆ ಸರ್.
ಹಾಂ ಹಾಂ. ಬುಡ್ಮನ್ ದಂಡಿಗೆ ರೀ, ರಾವ್ರ ಜೋಳ ರೀ?
ಇದು ಗುಂಡ್ಮನೆ ದಾಂಡಿಗೆ ಅಂತಲ್ಲ ರೀ, ಗುಂಡ್ಮನೆ ದಾಂಡಿಗೆ ಅದು ಸರ್.
ಬುಡ್ಮನ್ ದಂಡಿಗೆ. ಹಾಂ, ಮಾಲ್ದಂಡಿಗೆ ಜೋಳ.
ಹಾಂ ಹಾಂ ಇದು ವರ್ಷನೇ ಇದೇ ಹಾಕ್ತೀವಿ ಸರ್, ಮನೆ ಬೀಜನೇ ಹಾಕ್ತೀವಿ ರೀ.
ಹಾಂ ಹಾಂ. ಮನೆಗೆ ಜೋಳನ ಆಗ್ತದೆ ರೀ, ದನಗಳಿಗೆ ಕಣ್ಕಿನ ಆಗ್ತದೆ.
ಮನೆ ಜೋಳನ ಹಾಂ ರೀ. ಯಾಕಂದ್ರೆ ಒಂದು ಕೂಡು ಕುಟುಂಬದಲ್ಲಿ ಹದಿನಾಲ್ಕು ಜನ ಇದ್ದೀವಿ ಸರ್ ನಮ್ಮ ಮನ್ಯಾಗ.
ಹಾಂ ಹಾಂ.
ವರ್ಷಿಗೆ ಹನ್ನೆರಡು ಚೀಲ ಬೇಕು ರೀ ಸರ್ ನಮಗೆ.
ಹೌದು ಹೌದು.
ಹಾಂ ರೀ. ನಾವು ಎಲ್ಲಿ ಮಾರಲ್ಲ, ಮಾರಾಟ ಮಾಡಲ್ಲ ಸರ್.
ಹಾಂ ಹಾಂ.
ಗೋಧಿ ಆಯಿತು, ಜೋಳ ಆಯಿತು, ಮನೆಗೆ ಬೇಕೇ ಸರ್.
ಹಾಂ ರೀ, ಮನೆಗೆ ಬೇಕಾಗ್ತದೆ.
ಹಾಂ
ಸರ್, ಕುಟುಂಬ ಎಲ್ಲ ಕೂಡಿ ಕೆಲಸ ಮಾಡ್ತಾ ಇದ್ದೀರಿ, ಯಾವ ಥರ ಅನಿಸ್ತದೆ ಸರ್ ನಿಮ್ಗೆ?
ಸರ್, ನಮ್ಮ ಮೊದಲೇ ತಾಯಿ ತಂದೆಗೆ ನಮಸ್ಕಾರ. ನಮಗೆ ತುಂಬ ಹೆಮ್ಮೆ ಹೆಮ್ಮೆ ಅನಿಸ್ತದೆ ಸರ್. ಯಾಕಂದ್ರೆ ನಾವು ತಾಯಿ ತಂದೆ ಮಾರ್ಗದರ್ಶನದಿಂದ ಈ ಧೈರ್ಯದಿಂದ ನಾವು ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ ಹಾಂ. ಇವರು ಮುಂಚೆಯಿಂದನೂ ಕೃಷಿಲೇ ಬಂದಾರ ಸರ್.
ಭಾಳಷ್ಟು ಮಾಡಿದ್ರು ಸರ್, ಭಾಳ ಭಾಳಷ್ಟು ದುಡ್ದಾರೆ ಸರ್.
ಹಾಂ ರೀ.
ನಮ್ಮ ಮಾಡೋದೆಲ್ಲ ಮಕ್ಕಳ ಸಲುವಾಗಿ ಎಲ್ಲ ಸರ್.
ಹಾಂ ರೀ.
ಈಗ ನಾವು ಅವ್ರ ಮಾರ್ಗದರ್ಶನದಿಂದ ನಾವು ದುಡಿತಾ ಇದ್ದೀವಿ ಸರ್. ಇವ್ರ ಹದಂತೆ ನಾವು ಧೈರ್ಯದಿಂದ ಮೂವತ್ತು ಗುಂಟೆ ಹೊಲದಲ್ಲಿ ಐದು ಲಕ್ಷ ರೂಪಾಯಿ ತೆಗಿತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಎಲ್ಲ ನಮ್ಮ ಕೂಡು ಕುಟುಂಬ ಸರ್.
ಈಗ ಮೂವತ್ತು ಗುಂಟಲ್ ಐದು ಲಕ್ಷ ಅಂದ್ರೆ ಎಲ್ಲರೂ ಗಾಬರಿ ಆಗ್ತಾರೆ ರೀ.
ನಂಬಲ್ರಿ ಸರ್ ಯಾರು ಭೀ.
ಹ್ಞೂ
ಯಾಕಂದರೆ ಧೈರ್ಯ ಅದ ಸರ್ ನಮಗೆ.
ಹ್ಞೂ.
ನಾವು ಎಲ್ಲ ಯಾಕಂದರೆ ನಾವು ಮನೆಯವ್ರು ದುಡಿತೀವಿ ಸರ್.
ಹೌದು ರೀ.
ನಾವೆಲ್ಲ ಮನೆಯಾಗ ಹೊಟ್ಟೆ ಕೂಲಿ ಆಳು ಹಚ್ಚಲ್ಲ ಸರ್ ನಾವು. ನಮ್ಮ ಮನೆಯವರು ದುಡಿದ್ರಿಂದ ನಮಗೆ ಅದು ಉಳಿತಾರೆ ಸರ್ ನಮಗೆ.
ಹಾಂ ರೀ.
ಎಲ್ಲ ಎಣ್ಣೆ ಹೊಡೆಯೋದ್ರಿಂದ ನಾವು ಸ್ವಂತ ಮಾಡ್ತೀವಿ ಸರ್, ಯಾರಿಗೂ ಹಚ್ಚಲ್ಲ.
ಎಲ್ಲನೂ ಮನೆಯವರೇ ಮಾಡೋದ್ರಿಂದ ಕೂಲಿ ಉಳಿತಾಯ ಆಗ್ತದೆ ರೀ, ಅದೇ ಲಾಭ ರೀ.
ಮನೆಯವರು ಮಾಡ್ತೀವಿ. ಕೂಲಿ ಉಳಿತಾಯ ಲಾಭ ಸರ್. ನಾನು ಇಪ್ಪತ್ತು ವರ್ಷದಿಂದ ಹೂವಿನ ತೋಟ ಮಾಡ್ಕೊತ ಬಂದೀನಿ ಸರ.
ಹಾಂ ರೀ.
ಆದರೆ ಯಾರಿಗೂ ಪರಿಚಯ ಇದ್ದಿದ್ದಿಲ್ಲ. ಒಂದು ಸಲ ಕೃಷಿ ಇಲಾಖೆ ಕೆ ವಿ ಕೆ ಹೋಗಿದ್ದೇವೆ, ರಾಜು ತೆಗ್ಗೇಳಿ ಭೇಟಿ ಆದ್ವಿ ಸರ್.
ಹಾಂ ಸರ್.
ಅವರು ಭೇಟಿ ಆದಮೇಲೆ ಸ್ವಲ್ಪ ಮಾರ್ಗದರ್ಶನ ಹೇಳಿದ್ರು ಸರ್, ಈ ಥರ ಥರ ಮಾಡಿರಿ ಹೂವಿ, ಈ ಥರ ಮಾಡಿರಿ ಅಂತ.
ಹಾಂ ಹಾಂ. ಹಾಂ ರೀ.
ಅದು ಮಾಡ್ಕೋತ ಮಾಡ್ಕೋತ ಬಂದೀನಿ ರೀ ಸರ್. ಈಗ ಅವ್ರನ್ನೂ ಸ್ವಲ್ಪ ಎಲ್ಲ ಈಗ ಅವ್ರನ್ನೇ ನಮ್ಗೆ ಪ್ರಶಸ್ತಿ ಎಲ್ಲ ಪ ಪುರಸ್ಕಾರ ಎಲ್ಲ ಮಾಡಿದ್ದಾರೆ ಸರ್ ನಮಗೆ.
ಎಲ್ಲ ಕಡೆಯಿಂದ ಬೆಳಕಿಗೆ ಬಂದಿರಿ.
ಎಲ್ಲ ಎಲ್ಲ ಕಡೆಯಿಂದ ಬೆಳಕಿಗೆ ಬಂದೀನಿ ಸರ್ ನಾನು ಈಗ.
ಹಾಂ ಹಾಂ ಹಾಂ. ಈ
ಅವರಿಗೆ ಮಾತ್ರ ತುಂಬ ಧನ್ಯವಾದಗಳು ಹೇಳ್ತೀನಿ ಸರ್.
ಓಕೆ ಸರ್, ಯಾಕಂದ್ರೆ ಕೃಷಿ ಎಲ್ಲರೂ ಮಾಡ್ತಾರೆ ರೀ. ನಮ್ಮ ಹಿಂದಕ್ಕಿನ ಹಿರಿಯರು ಏನು ಹೇಳ್ತಾರೆ ಅವ್ರ ಪದ್ಧತಿ ಮೇಲೆ ಮಾಡ್ಕೊಂಡು ಹೊಂತಿರ್ತೀವಿ.
ಹಾಂ
ಈಗಿನ ಕಾಲಮಾನಕ್ಕೆ ತಕ್ಕಂಗೆ ವೈಜ್ಞಾನಿಕವಾಗಿನೂ ಅದ್ರಲ್ಲಿ ಸುಧಾರಣೆ ಮಾಡ್ಕೋಬೇಕು.
ಸುಧಾರಣೆ ಹಾಂ ಸರ್.
ಹ್ಞೂ ರೀ.
ಸರ್ ನಮಗೆ ಫಸ್ಟ್ ಏನೂ ಗೊತ್ತಿಲ್ಲ, ಇಪ್ಪತ್ತು ವರ್ಷ ಸುಮ್ಮನೆ ಮುನ್ಮಾರಿ ಮಾಡಿ ಮಾಡ್ಕೋತ ಬಂದ್ವಿ ಸರ್.
ಹಾಂ ರೀ.
ಆದರೆ ಯಾವಾಗ ನಾವು ಕೆ ವಿ ಕೆ ಹೋಗಿದ್ದೀವಿ, ರಾಜು ತೆಗ್ಗಳಿಗೆ ಸರ್ ಭೇಟಿ ಆದೀವಿ, ಆವಾಗಿನ ಹಿಡಿದು ನಾವು ಎಲ್ಲ ಜನರು ಪರಿಚಯ ಆಗಿದ್ದಾರೆ ಸರ್ ಅವ್ರಿಂದೆಲ್ಲ.
ಹಾಂ ರೀ.
ರಾಜು ತೆಗ್ಗಳವರಿಗೆ ತುಂಬ ತುಂಬ ಧನ್ಯವಾದಗಳು ಸರ್.
ಓಕೆ ಸರ್, ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ಶಿವಾಜಪ್ಪ ರೀ.
ಶಿವಾಗಪ್ಪ ರೀ.
ಎಸ್ ದೇವಣಿ.
ಹಾಂ ರೀ. ಈಗ ನಿಮ್ಮ ಮಕ್ಕಳೆಲ್ಲರೂ ಕೃಷಿ ಬಗ್ಗೆ ತುಂಬ ಆಸಕ್ತಿ ತೋರ್ಸ್ಯಾರ, ದುಡ್ಲಾಕತ್ತಾರ.
ಹ್ಞೂ ಹ್ಞೂ
ನಿಮ್ಗೆ ಹೆಂಗೆ ಅನಿಸ್ತದ ರೀ? ನಿಮ್ಮ ಕಾಲ ಹೆಂಗಿತ್ತು, ಈಗ ಹೆಂಗದ ಸ್ವಲ್ಪ ಹೇಳ್ರಿ.
ನಮ್ಮ ಕಾಲನೇ ಇತ್ತು ರೀ, ನಾವು ದುಡ್ಕೊತ ಬಂದೀವಿ, ಅವ್ರನ್ನೂ ಅದೇ ಕಲ್ಸೀವಿ.
ಹಾಂ ರೀ.
ಶಾಲಿ ಕಲ್ತಾರೆ ಇದಕ್ಕೆ ಒಕ್ಕಲ್ತನ ಅಂತಾರೆ, ಅದೇ ಮಾಡ್ಕೊತ ಹೊಂಟ್ರಿ ಒಬ್ರಿಗೊಬ್ರು ನೋಡ್ಕೊತ.
ಹಾಂ. ಅಗ್ಗಿ ಇಗ್ಗಿ ಹೆಂಗೆ ಅನಿಸ್ತದ ರೀ ನಿಮ್ಗೆ?
ಈಗ ಈ ಹೌದು.
ಆಗಂದ್ರೆ ತೋಟ ಇದ್ದಿದ್ದಿಲ್ಲ ರೀ, ತೋಟ ಈಗ ಮಾಡ್ಲಿಕತ್ತಾರಲ್ಲ.
ಹಾಂ, ಮೇಲಡಿ ಇತ್ತು ರೀ.
ಹಾಂ ರೀ.
ಹ್ಞೂ, ಎಲ್ಲ ಮೇಲಡಿ ಇತ್ತು.
ಹ್ಞೂ ಹೇಳ್ರಿ.
ನಾವು ತೊಗರಿ ದೋನ್ಶೆ ತೀನ್ಶೆ ಬೆಳಿತಿದ್ದೆವು. ಎಲ್ಲ ಹೊಲ ಬಿಟ್ಟಿರೋ ಮಂದಿವು.
ಹಾಂ ರೀ.
ನೀರಾವರಿ, ಎರಡು ನೀರಾವರಿ ಅದೇ ಮಾಡ್ಕೊತ ಹೊಂಟೀವಿ ರೀ.
ಹ್ಞೂ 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 ಈಗ ಹೂವು ಬೆ ಬೆಳ್ಯಾಕತ್ತಾರ ರೀ, ಕಲ್ಲಂಗಡಿ ಬೆಳ್ಯಾಕತ್ತಾರ, ಸರಿಯಾಗದ್ರಿ?
ಹ್ಞೂ, ಬೆಳೆ ಬೆಳೆ ಬೆಳೆಯತ್ತೆ ರೀ. ಸರಿಯಾಗದ ರೀ, ಸರಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮ್ಯಾಗ ಎಲ್ಲ ಉಪಜೀವನ ನಡೀತದೆ, ಬಾಕಿ ಇಲ್ದಂಗೆ ಸಾಕಿ ಇಲ್ದಂಗೆ ಉಂಡು ತಿಂದು ಚಂದ ಇದ್ದೀವಿ.
ಹಾಂ ರೀ. ಹ್ಞೂ ಸಾ ಇಷ್ಟೇ ಸಾಕು ರೀ, ಬಾಕಿ ಇರಬಾರ್ದು ರೀ, ಉಂಡು ತಿಂದು ಆರಾಮ್ ಇರ್ಬೇಕು ರೀ.
ಸಾಕು ರೀ. ಹಾಂ, ಸಾ ಚಾ
ಗಳಿಕೆಯನ್ನು ಯಾವಾಗಾದ್ರೂ ಬರ್ತದೆ, ಯಾವಾಗಾದ್ರೂ ಹೋಗ್ತದೆ ರೀ.
ಬರ್ತಾ ಹೋಗ್ತದೆ, ಹೌದು ರೀ. ಅಷ್ಟೇ ನೋಡಿರಿ.
ಧನ್ಯವಾದಗಳು ಸರ್.
ಧನ್ಯವಾದ.
ನೋಡಿದ್ರಲ್ಲ ರೈತ ಬಾಂಧವರೇ, ಸಿದ್ದರಾಮ್ ಶಿವಯೋಗಪ್ಪ ದೇವಣಿಯವರು ವಿಶೇಷವಾಗಿ ಹೂವು ಮತ್ತು ಹಣ್ಣಿನ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಗುಲಾಬಿಯಲ್ಲಿ ಪ್ರಸಿದ್ಧಿಯಾಗಿದ್ದಾರೆ. ಕಲಬುರಗಿ ಮಾರ್ಕೆಟ್ನಲ್ಲಿ ಇವ್ರದೇ ಒಂದು ಕ್ರೇಜನ್ನು ಇಟ್ಕೊಂಡಿದ್ದಾರೆ. ಹಬ್ಬ ಹರಿದಿನ ಸಮಯದಲ್ಲಿ ಒಳ್ಳೆ ಡಿಮ್ಯಾಂಡ್ ಇರ್ತದೆ ಇವರ ಹೂಗಳಿಗೆ. ಹೂವಿನ ಗುಣಮಟ್ಟ ಕೂಡ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ಸಂಪೂರ್ಣ ಕುಟುಂಬ ಎಲ್ಲ ಸೇರಿಕೊಂಡು ಉತ್ತಮವಾದ ಕೃಷಿನ ಮಾಡ್ತಾ ಇದ್ದಾರೆ. ಇವರ ಕೃಷಿಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇವರಿಗೆ ಸನ್ಮಾನ ಮಾಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕುಟುಂಬವೆಲ್ಲ ನೆಮ್ಮದಿಯ ಜೀವನ ನಡೆಸ್ತಾ ಇದ್ದಾರೆ. ಇಂಥ ವಿಶೇಷ ಕೃಷಿಕರನ್ನು ಭೇಟಿಯಾಗಿದ್ದು ತುಂಬ ಖುಷಿಯಾಯಿತು. ಈ ವಿಶೇಷ ಕೃಷಿಕರ ಕೃಷಿ ಪದ್ಧತಿಯನ್ನು ಎಲ್ಲ ರೈತರಿಗೂ ಶೇರ್ ಮಾಡಿರಿ. ಇವರಿಂದ ಹಲವಾರು ರೈತರಿಗೆ ಅನುಕೂಲ ಆಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.